ಬಿರಿಯಾನಿ ಅಂದ್ರೆ ಯಾರಿಗಪ್ಪ ಇಷ್ಟ ಇಲ್ಲ? ಹಾ, ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ ಕಾವೇರಿ. ನಾ ಎಲ್ಲಿ ಬಂದೇನಿ ಅಂದ್ರೆ ಕಾವೇರಿ ಕಿಚನ್ ರೆಸ್ಟೋರೆಂಟ್. ಇಲ್ಲಿ ವೆಜ್, ನಾನ್ ವೆಜ್ ಎಲ್ಲಾ ತರದ ಊಟನೂ ಸಿಗ್ತೈತಿ. ಹಂಗ ಅಲ್ಲ, ಸ್ನಾಕ್ಸ್ ಕೂಡ ಇಲ್ಲಿ ಸಿಗ್ತೈತ್ರಿ. ಅಷ್ಟ ಅಲ್ಲ, ಈ ಹೋಟೆಲ್ ಮಾತ್ರ ಭಾಳ ಅಂದ್ರ ಭಾಳ ಗಿಚ್ಚೈತಿ. ನಂಗಂತೂ ಭಾಳ ಇಷ್ಟ ಆಯ್ತಾ. ನೀವು ನಿಮ್ ಫ್ರೆಂಡ್ಸ್ ಕರ್ಕೊಂಬಂದ ಇಲ್ಲಿಗೆ ಒಂದ್ಸಲ ವಿಸಿಟ್ ಕೊಡ್ರಿ. ಇಲ್ಲಿ ಏನೇನ್ ಸ್ಪೆಷಲ್ ಅಪ್ಪ ಅಂದ್ರ ಬೆಳಗಾವಿ ಬಿರಿಯಾನಿ ಮಾತ್ರ ಮಸ್ತ್ ಸ್ಪೆಷಲ್ ಐತ್ರಿ. ಇಲ್ಲಿ ವೆಜ್, ನಾನ್ ವೆಜ್ ಎಲ್ಲಾ ತರದ ವೆರೈಟಿ ವೆರೈಟಿ ಊಟನೂ ನಿಮಗ್ ಸಿಗ್ತೈತಿ. ನೋಡ್ಬೋದು ನೀವೀಗ ಏನೇನ್ ನೋಡಾಕತ್ತಿರ್ದ, ಇದೆಲ್ಲ ಪಟ್ ಅನ್ನಂಗ್ ಮಾಡ್ಕೊಟ್ರ. ಭಾಳ ಟೈಮ್ ತಗೊಳಂಗಿಲ್ಲ. ನೀವು ಆರ್ಡರ್ ಮಾಡಿದ್ದು ಸ್ವಲ್ಪ ಹೊತ್ತಿಗೆ ನಿಮ್ ಕಣ್ ಮುಂದನ ಇರ್ತೈತಿ. ಹಂಗ ಅಲ್ರಿ, ಇವ್ರ ಕಡೆ ಏನಪ್ಪಾ ಅಂದ್ರೆ ಜೊಮ್ಯಾಟೊದೊಳಗೂ ಸಿಗ್ತೈತಿ. ನೀವು ಯಾವಾಗ ಬೇಕಾದ್ರೂ ಆನ್ಲೈನ್ ಒಳಗ ಆರ್ಡರ್ ಮಾಡಿ ತರ್ಸ್ಕೋಬಹುದು. ಇಲ್ಲಿ ಅಷ್ಟ ಅಲ್ಲ, ಮೆಸ್ ಕೂಡ ಐತಿ. ಸ್ಟೂಡೆಂಟಿಗೆ ಮಾತ್ರ ಮಸ್ತ್ ಐತ್ರಿ. ಇಲ್ಲಿ ಉತ್ತರ ಕರ್ನಾಟಕದ ಊಟ ಸಿಗ್ತೈತಿ. ರೊಟ್ಟಿ, ಚಪಾತಿ ಎಲ್ಲಾ ನೋಡಾಕತ್ತೀರಿ ನೀವು, ಇದೆಲ್ಲಾ ಸಿಗ್ತೈತಿ. ಅದು ಕಡ್ಮಿ ರೇಟಿಗೆ ರೀ. ಎಷ್ಟಪ್ಪ ಅಂದ್ರ ಅರವತ್ತು ಊಟ ಮೂವತ್ತು ಟಿಫನ್ಗೆ ಒಂದ್ ಸಾವಿರದ ಒಂಬೈನೂರು ರೂಪಾಯಿ ಐತ್ರಿ. ಭಾಳ ಅಂದ್ರ ಭಾಳ ಸಸ್ತಾದೊಳಗ ಈ ಮೆಸ್ ನಿಮಗೆ ಸಿಗ್ತೈತಿ. ಈ ಲೊಕೇಶನ್ ಎಲ್ಲಿ ಬರ್ತೈತಪ್ಪ ಅಂದ್ರ ಯೂನಿವರ್ಸಿಟಿ ರೋಡ್, ಜಯನಗರ, ಧಾರವಾಡ.